ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾಳೆ ನವರಾತ್ರಿಯ ಏಳನೇ ದಿನ. ಏಳನೇ ಅವತಾರ ಅಂದರೆ ಕಾಳರಾತ್ರಿಯ ಸ್ವರೂಪ ಆಗಿರುತ್ತೆ. ಅಂದರೆ ದುರ್ಗಾ ಮಾತೆಯ ಒಂಬತ್ತು ಸ್ವರೂಪಗಳಲ್ಲಿ ಭಯಂಕರವಾದ ಸ್ವರೂಪ ಎಂದರೆ ಈ ಕಾಳರಾತ್ರಿಯ ಸ್ವರೂಪ ಆಗಿರುತ್ತೆ. ಈಕೆ ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ, ಮೂರು ಕಣ್ಣುಗಳನ್ನು ಸಹ ಹೊಂದಿರ್ತಾಳೆ, ಹುಲಿಯ ಚರ್ಮವನ್ನು ಧರಿಸಿರ್ತಾಳೆ ಮತ್ತು ಆ ಕತ್ತೆಯ ಮೇಲೆ ಕೂತಿರ್ತಾಳೆ. ಮೈ ಬಣ್ಣ ಎಲ್ಲ ಪೂರ್ತಿ ನೀಲಿ ಬಣ್ಣದಾಗಿರುತ್ತೆ. ಈಕೆ ದುಷ್ಟರನ್ನು ಸಂಹಾರ ಮಾಡುವುದರಿಂದ ದುರ್ಗೆಯ ಈ ರೂಪವನ್ನು ಕಾಳರಾತ್ರಿಯ ರೂಪ ಅಂದರೆ ಕಾಳರಾತ್ರಿಯ ದಿನ ಎಂದು ಕರೆಯಲಾಗುತ್ತದೆ. ಭಕ್ತಿಯಿಂದ ಪೂಜೆ ಮಾಡೋರಿಗೆ ಶುಭ ಫಲವನ್ನು ಸಹ ಕರುಣಿಸುತ್ತಾಳೆ ತಾಯಿ. ಆದ್ದರಿಂದ ಈಕೆಯನ್ನು ಶುಭಂಕರಿ ಎಂದು ಸಹ ಕರೆಯಲಾಗುತ್ತದೆ. ಅಂದರೆ ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಈಕೆಯನ್ನು ಭಯ ಮತ್ತು ರೋಗಗಳನ್ನು ನಾಶ ಮಾಡ್ತಾಳೆ, ಅಂದರೆ ನಮ್ಮಿಂದ ದೂರ ಮಾಡ್ತಾಳೆ ಎಂಬುದು ಈ ಒಂದು ಕಾಳರಾತ್ರಿ ದೇವಿಯದಾಗಿರುತ್ತೆ. ನಾಳೆ ಹೂವು ಯಾವುದೆಂದರೆ ಪಾರಿಜಾತ ಹೂವು ಅಂದರೆ ತುಂಬಾ ಇಷ್ಟ. ಮತ್ತು ನೀಲಿ ಬಣ್ಣದ ಯಾವ ಹೂವು ಆದರೂ ಸರಿ ಇಡ್ಬೋದು. ನೈವೇದ್ಯ ಬಂದು ಬೆಲ್ಲದಿಂದ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಅಂದರೆ ಪೊಂಗಲ್ ಆಗಿರ್ಬೋದು, ಬೆಲ್ಲದನ್ನ ಆಗಿರ್ಬೋದು, ಈ ರೀತಿ ನೈವೇದ್ಯಕ್ಕೆ ಮಾಡಿ ಇಡ್ಬೋದಾಗಿರುತ್ತೆ. ನಾಳೆ ಆ ನೀಲಿ ಬಣ್ಣದ ಬಟ್ಟೆ ಧರಿಸಿರಬೇಕು, ಅಂದರೆ ರಾಯಲ್ ಬ್ಲೂ ಅಂತೀವಲ್ಲ ಆ ಕಲರು. ಇನ್ನು ನಾಳೆ ಏನಪ್ಪ ಅಂದರೆ ಮಂತ್ರ ಯಾವುದು ಅಂದರೆ ಓಂ ಕಾಳರಾತ್ರಿ ದೇವಿಯಾಯ ನಮಃ ಅಂತ ಹೇಳ್ಕೊಳ್ಬೇಕಾಗುತ್ತೆ. ಇನ್ನು ನಾಳೆ ಬಂದು ಸರಸ್ವತಿ ಪೂಜೆ ಕೂಡ ಇದೆ. ಅಂದರೆ ನಾವು ಸರಸ್ವತಿ ಪೂಜೆ ಅಂದರೆ ಬಿಳಿ ವಸ್ತ್ರ ಧರಿಸಿ ಪೂಜೆ ಮಾಡ್ತಕ್ಕಂಥದ್ದು, ಬಿಳಿ ಹೂವು ಕೂಡ ಇಡ್ಬೋದು. ಇನ್ನು ನಮ್ಮ ಮಕ್ಕಳು ಪುಸ್ತಕ ಆಗಿರ್ಬೋದು, ಪೆನ್ನು ಪೆನ್ಸಿಲು ಅವ್ರು ಯೂಸ್ ಮಾಡ್ತಕ್ಕಂಥ ಬುಕ್ಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ಬೋದು. ರಾಮಾಯಣ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಈ ಪುಸ್ತಕಗಳನ್ನ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಇನ್ನು ನೈವೇದ್ಯಕ್ಕೆ ಅವಲಕ್ಕಿ ಮಾಡಿಡ್ಬೋದು, ಬಿಳಿ ವಸ್ತ್ರ ಧರಿಸ್ಬೇಕಾಗುತ್ತೆ. ಮಕ್ಕಳ ಕೈಲಿ ಪೂಜೆ ಮಾಡಿಸಿದ್ರೆ ಸಂಜೆ ಟೈಮಲ್ಲಿ ತುಂಬಾ ಒಳ್ಳೆಯದು. ಯಾಕೆಂದರೆ ಬೆಳಗ್ಗೆ ಕಾಳರಾತ್ರಿ ದೇವಿ ಪೂಜೆ ಮಾಡಿರ್ತೀವಿ, ಸಂಜೆ ಸರಸ್ವತಿ ಪೂಜೆ ಕೂಡ ಮಾಡ್ಬೋದು ಮಕ್ಕಳ ಕೈಲೇ ಮಾಡಿಸಿದ್ರೆ. ಇದಿಷ್ಟು ಇವತ್ತಿನ video. Thank you for watching. Bye.